ಹಾಯ್ ಫ್ರೆಂಡ್ಸ್, ನಮಸ್ಕಾರ. 99 kannada vlogsಗೆ ಸ್ವಾಗತ. ಬನ್ನಿ, ಇವತ್ತು ನಮ್ಮ ಚಿತ್ರದುರ್ಗದಲ್ಲಿರೋ ಒಂದು ಅತಿ ದೊಡ್ಡ ಮಾಲ್ ನಮ್ಮ ದುರ್ಗದ ಸಿಟಿಗೆ ವಿಶಾಲ್ ಮಾರ್ಟ್ ಅಂತ, ಅಲ್ಲೊಂದು ವಿಸಿಟ್ ಹಾಕೊಂಡು ಏನೇನು ಸಿಗುತ್ತೆ ನೋಡ್ಕೊಂಡು ಬರೋಣ. ಲಿಫ್ಟ್ ವ್ಯವಸ್ಥೆ ಇದೆ ಬರೋರಿಗೆ, ಏನು ತೊಂದರೆ ಇಲ್ಲ. ಫಸ್ಟ್ ಫ್ಲೋರು, ಸೆಕೆಂಡ್ ಫ್ಲೋರ್, ಎರಡೇ ಫ್ಲೋರ್ ಇರೋದು ಇದರಲ್ಲಿ. ನಾವು ಫಸ್ಟ್ ಫ್ಲೋರಲ್ಲಿ ಒಂದು ರೌಂಡ್ ನೋಡೋಣ ಏನೇನಿದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಫಸ್ಟ್ ಫ್ಲೋರ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆ ಹೋಗ್ತಾ ಇಲ್ಲ? ಓಕೆ, ಹಾಂ, ಪ್ರೆಸ್ ಮಾಡಿದ್ದೀನಿ. ಫಸ್ಟ್ ಫ್ಲೋರ್ಗೆ ಫಸ್ಟ್ ಹೋಗೋಣ ನೋಡಿ. ಫಸ್ಟ್ ಫ್ಲೋರಲ್ಲಿ ಬರೀ ಮೆನ್ಸ್ ಗಾರ್ಮೆಂಟ್ಸ್ ಇದೆ. ನೀವು ಟೀ ಶರ್ಟು ಮತ್ತು ಶರ್ಟ್ಗಳು, ಜಾಗರ್ಗಳು ಈ ಥರ ಇದ್ದಾವೆ. ಹೊರಗಡೆ ನೋಡಿ, ಟೀ ಶರ್ಟ್ಸ್ ಎಲ್ಲ 199, 99, 89 ಈ ಥರ ಎಲ್ಲ ತುಂಬ ಚೀಪ್ ಆ್ಯಂಡ್ ಬೆಸ್ಟ್ ಟೀ ಶರ್ಟ್ಸ್ಗಳು ಸಿಗುತ್ತೆ ನಿಮಗೆ. ತುಂಬ ಕಲೆಕ್ಷನ್ಸ್ ಇದೆ. ಲೋ ಬಜೆಟಲ್ಲಿ ಶಾಪಿಂಗ್ ಮಾಡೋಂಥವ್ರು ದಯವಿಟ್ಟು ಇಲ್ಲಿ ವಿಸಿಟ್ ಕೊಡ್ಬೋದು ನೀವು. ನೋಡಿ, ಜಿಪ್ ಇರೋಂಥದ್ದು 229, sorry, ₹229 T shirt. ಈ ಟೀ ಶರ್ಟ್ಸ್ ಎಲ್ಲ ನಿಮಗೆ ಭಾಳ ಬಜೆಟಲ್ಲಿ ಸಿಗುತ್ತೆ. 99ಇಂದ ಸ್ಟಾರ್ಟ್ ಆಗ್ಸುತ್ತೆ. ಮೋಸ್ಟ್ಲಿ 99ಇಂದನೂ ಸಿಗುತ್ತೆ ನಿಮಗೆ ಟೀ ಶರ್ಟ್ಸ್ಗಳು. ನೋಡಿ, ನಿಮಗೆ ಗ್ಲಾಸ್ಗಳೆಲ್ಲ ಇದೆ, ಶರ್ಟ್ಗಳೆಲ್ಲ ನೋಡಿ ಈ ಥರ ಇದೆ. ಮತ್ತು ಟೀ ಶರ್ಟ್ಗಳೇ ತುಂಬ ಜಾಸ್ತಿ ಇದೆ. ಶರ್ಟ್ ಕಲೆಕ್ಷನ್ಸ್ ಎಲ್ಲ ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಬಟ್ ಟೀ ಶರ್ಟ್ಸ್ಗಳು ಮತ್ತು ಸ್ಪೋರ್ಟ್ಸ್ ವೇರ್ಗಳು ಮಾತ್ರ ಸಖತ್ತಾಗಿದ್ದಾವೆ. ಎಲ್ಲ 149, 99, 129, 199 ಈ ಥರ ಇದೆ. ಸ್ಪೋರ್ಟ್ಸ್ ವೇರ್ಗೆ ತುಂಬ ಕಮ್ಮಿ ಬಜೆಟಲ್ಲಿ ಸಿಗುತ್ತೆ ನಿಮಗೆ. ಏನಾದ್ರು ಜಿಮ್ಗೆ ಹೋಗೋ ಥರ ಏನಾದರೂ ನಿಮ್ಮ ಹಾಬೀಸ್ ಇದ್ದರೆ ಇಲ್ಲಿ ಚೀಪ್ ಆ್ಯಂಡ್ ಬೆಸ್ಟ್ ಸಿಗುತ್ತೆ ನಿಮಗೆ. 1,000ದಲ್ಲೆಲ್ಲ ನಿಮ್ಗೆ ಒಂದು ಐದಾರು ಟಿ ಶರ್ಟ್ ಬಂದ್ಬಿಡುತ್ತೆ. ಒಂದು ವೀಕ್ ಫುಲ್ ಎಲ್ಲ ವರ್ಕೌಟ್ಸ್ನು ಕಂಪ್ಲೀಟ್ಲಿ ಬೇರೆ ಬೇರೆ ಟಿ ಶರ್ಟ್ಸಲ್ಲಿ ಆರಾಮ ಮಾಡ್ಬೋದು. ನೋಡಿ, ಈ ಥರ ಜಾಗರ್ಸ್ ಎಲ್ಲ ಇದೆ. ಬಟ್ ವರ್ತ್ ಇಲ್ಲ. ಇವೆಲ್ಲ 700, 800 ಇದೆ, ಬಟ್ not worth. ಇದೇ ಜಾಗರ್ಸ್ ಎಲ್ಲ ನಿಮ್ಮ ಟ್ರೆಂಡಲ್ಲೆಲ್ಲ ಒಳ್ಳೆ ಕ್ವಾಲಿಟಿದೇ ಸಿಗುತ್ತೆ 800, 900, 1000, 1500ಗೆ. ಇವೆಲ್ಲ 499 ಅಂತೆ. ವೇಸ್ಟ್ ನನ್ನ ಪ್ರಕಾರ ಇವು ಶಾರ್ಟ್ಸು. ಬಾಕ್ಸರ್ಸು ವೇಸ್ಟು. ಇವೆಲ್ಲ ಯಾರೋ ಯೂಸ್ ಮಾಡ್ಕೊಂಡು ಹಾಕಿರೋ ಥರ ಇದೆ. ಇನ್ನರ್ ವೇರ್ಸು ಏನು ತಗೊಳಕ್ಕೆ ನಾನು ಸಜೆಸ್ಟ್ ಮಾಡಲ್ಲ, ವರ್ಸ್ಟ್ ಇದೆ. ನೆಕ್ಸ್ಟು ಈ ಥರ ಎಲ್ಲ ಮಕ್ಕಳು ಐಟಮ್ಗಳು ನೋಡಿ, ಈ ಥರ ಚಿಕ್ಕ ಮಕ್ಕಳದ್ದು ಟಾಯ್ಸ್ಗಳೆಲ್ಲ ಇದೆ ಈ ಕಡೆ ಸೆಕ್ಷನಲ್ಲಿ. ಸ್ವಲ್ಪ ಮುಂದೆ ಹೋದರೆ ಈ ಥರ ಟಾಯ್ ಮತ್ತು ಡಾಲ್ಸ್ ಎಲ್ಲ ಇದೆ. ನಿಮಗೆ ಯಾರಾದರೂ ಗರ್ಲ್ ಫ್ರೆಂಡ್ಸ್ ಗಿರ್ಲ್ ಫ್ರೆಂಡ್ಸ್ ಏನಾದ್ರು ಇದ್ದರೆ ಆ ಥರ ನೀವು ಗಿಫ್ಟ್ ಕೊಡ್ಬೋದು ಅವರಿಗೆ. ಮತ್ತು ಪ್ರೈಸು 399 ಇದೆ. ಮುಂದೆ ಬಂದರೆ ಮನೆಗೆ ಕಿಚನ್ ಸಂಬಂಧಪಟ್ಟಂಗಿರೋ ಥರ 69, 99, 149 ಪ್ಲೇಟ್ಗಳು, ಮನೆಗೆ ಯೂಸ್ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಯೂಸ್ ಮಾಡೋಂಥ ಭಾಳ ಐಟಮ್ಗಳು ಸಿಗುತ್ತೆ ನಿಮಗೆ, ನೋಡ್ಬೋದು. ಪರವಾಗಿಲ್ಲ, ಇವೆಲ್ಲ ಶಾಪಿಂಗ್ ಮಾಡ್ಬೋದು. ಬಟ್ ಕ್ವಾಲಿಟಿ ತುಂಬ ಲೋ ಕ್ವಾಲಿಟಿ. ನಾನು ಆಲ್ರೆಡಿ ತಗೊಂಡು ಹೋಗಿ ಒಂದು ಸರಿ ಎರಡು ಸರಿ ಯೂಸ್ ಮಾಡಿ ಯಾರೇ ಬಿಸಾಕ್ಬಿಟ್ಟಿದ್ದೀವಿ ತುಂಬ. ಸೊ ಅದಕ್ಕೆ ನಾನು ಇದನ್ನೇ ಸಜೆಸ್ಟ್ ಮಾಡಲ್ಲ, ನೀವು ಇನ್ನೇ ತಗೊಳಕ್ಕೆ ಹೋಗಬೇಡಿ ನನ್ನ ಪ್ರಕಾರ.
ಇನ್ನೊಂದು 200-300 ರೂಪಾಯಿ ಎಕ್ಸ್ಟ್ರಾ ಕೊಟ್ಟರೆ ಒಳ್ಳೆ ಕ್ವಾಲಿಟಿ ಸಿಗುತ್ತೆ. ನೀವು ಬೇರೆ ಕಡೆ ಶಾಪಿಂಗ್ ಮಾಡಿ, ಇಲ್ಲಿ ಏನು ಅಷ್ಟು ಚೆನ್ನಾಗಿರಲ್ಲ. ಮತ್ತು ಗ್ಲಾಸು ನೋಡಿ, ಇದು ಆಲ್ರೆಡಿ ಒಡೆದೋಗಿದೆ. ಇದು 199, 134 ಇದೆ ಇದು MRP beer glass. ಮತ್ತು ಸೆಕೆಂಡ್ ಫ್ಲೋರ್ಗೆ ಹೋಗೋಣ ಬನ್ನಿ. ನಾವು ಸೆಕೆಂಡ್ ಫ್ಲೋರಲ್ಲಿ ಏನೇನಿದೆ ಒಂದ್ಸರಿ ನೋಡೋಣ. ನನಗೆ ಶಾಪಿಂಗ್ ಮಾಡಬೇಕಾಗಿರೋದು ಒಂದೇ ಒಂದು ಐಟಮ್ ಇದೆ, ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ ಏನು ಅಂತ. ಭಾಳ ಮನೆಗೆ ಅಗತ್ಯವಾಗಿರೋಂಥದ್ದು, ಎಲ್ಲರ ಮನೆಯಲ್ಲೂ ಇದು ಬೇಕೇ ಬೇಕು. ಯಾರ ಮನೆಯಲ್ಲೂ ಇದು ಇಲ್ಲದೆ ಇರೋಂಥ ಚಾನ್ಸೇ ಇಲ್ಲ. ಗೆಸ್ ಮಾಡಿ ನೋಡೋಣ, ನಿಮ್ಮ ಮನೆಯಲ್ಲೂ ಇರುತ್ತೆ ಕಂಪಲ್ಸರಿ, 100% ಇರುತ್ತೆ. ಇದೆಲ್ಲ ನೋಡಿ, ಈ ಥರ ಪಾಸ್ತಾ ಎಲ್ಲ buy one get one free ಇದೆ. 99 ರುಪೀಸ್ಗೆ ಬೈ ಒನ್ ಗೆಟ್ ಒನ್ ಇದೆ. 450 ಗ್ರಾಮ್ಸ್ ಅದು. ಇದೆಲ್ಲ ಅದೇ ಸೆಕ್ಷನ್ನೇ, ಬೈ ಒನ್ ಗೆಟ್ ಒನ್ ಇರೋಂಥ ಐಟಮ್ಗಳು ಇಲ್ಲಿ ಬರ್ತಿದೆ. ನೀವು ಈ ಪಾಸ್ತಾ ಮತ್ತು ನೂಡಲ್ಸ್ಗಳು ಮತ್ತು ಈ ಥರ ಬಿಸ್ಕೆಟ್ಸು, ಸೋನ್ ಪಾಪಡಿ, ಈ ಥರ buy one get one free ಇದೆ. ಇವೆಲ್ಲ ವರ್ತಿದೆ, ತಗೋಬೋದು. ಇವೆಲ್ಲ ಬಟರ್ಗಳು, ಅಂದರೆ ಇದು ಪೀನಟ್ ಬಟರ್ಸು ಮತ್ತು ಕಿಸಾನ್ ಜಾಮ್ಗಳು ಬೈ ಒನ್ ಗೆಟ್ ಒನ್ ಇದೆ. ಇದು ವರ್ತಿದೆ. 76 ರುಪೀಸ್ ಸಮಥಿಂಗ್ ನಿಮಗೆ ಬೀಳುತ್ತೆ ಒಂದು. ಒಳ್ಳೆ ಕ್ವಾಲಿಟಿ ಕೆಚಪ್ಪು ಮಕ್ಕಳಿಗೆ. ಇಲ್ಲೊಂದೇ ಒಂದು ಆಫರ್ ಅಂದರೆ ಇವ್ರದ್ದೇ ಫಸ್ಟ್ ಕ್ರಾಪ್ ಅಂತೇಳಿ ಓನ್ ಬ್ರ್ಯಾಂಡು. ಇದೊಂದು 100, 101 ರೂಪಾಯಿಗೂ ಸನ್ಫ್ಲವರ್ ಆಯಿಲ್ ಸಿಗುತ್ತೆ. ಇದೊಂದು ವರ್ತಿದೆ. ಆಮೇಲೆ ಈ ಥರ ಮಕ್ಕಳು ಮೇಲ್ ಕೂತ್ಕೊಂಡು ಆಟ ಆಡೋಂಥ ಐಟಮ್ಗಳಿದಾವೆ ಸ್ವಲ್ಪ. ಆಮೇಲೆ ವಾಷಿಂಗ್ ಮಿಷಿನ್ ಸಂಬಂಧಪಟ್ಟಿರೋದು. ನನಗೆ ಬೇಕಾಗಿರೋ ಐಟಮು ಇಲ್ಲೆಲ್ಲೂ ಇಲ್ಲ. ಗೆಸ್ ಮಾಡಿ, ಕಮೆಂಟ್ ಮಾಡಿ ಏನು ಐಟಮ್ ಹುಡುಕ್ತಾ ಇದ್ದೀನಿ ನಾನು ಅಂತ. ಇದೊಂದು ಕ್ಲೂ ನಿಮಗೆ, ಏನಿರ್ಬೋದು ಅಂತ ಒಂದ್ಸರಿ ಗೆಸ್ ಮಾಡಿ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು, ನಮಗೆ ಸ್ವಲ್ಪ ಮೋಟಿವ್ ಬರುತ್ತೆ ನೆಕ್ಸ್ಟ್ ವೀಡಿಯೋಸ್ ಮಾಡೋದಕ್ಕೆ. ಇವೆಲ್ಲ ಬಾತ್ರೂಮಿಗೆ ಸಂಬಂಧಪಟ್ಟ ಐಟಮ್ಗಳು ಕಂಪ್ಲೀಟ್ಲಿ ಇಲ್ಲಿರೋದು. ಹೀಗೆ ಮುಂದೆ ಹೋದ್ರೆ ಈ ಥರ ಮರಗಳೆಲ್ಲ ಇದೆ. ಬನ್ನಿ, ನಮಗೆ ಬೇಕಾಗಿರೋ ಐಟಮ್ ಇಲ್ಲಿದೆ, ಸಿಕ್ತು ಸ್ಟೇರ್ ಕೇಸಲ್ಲಿ. ಸ್ವಲ್ಪ ಸ್ಟೇರ್ ಕೇಸ್ ಫಸ್ಟ್ ಗ್ರೌಂಡ್ ಹಿಡಿದ್ರೆ ಇದೇ ಪೊರಕೆನೆ ನಮಗೆ ಬೇಕಾಗಿದ್ದಂಥ ಒಂದೇ ಒಂದು ಐಟಮು. ಇದು ಒಂದೇ ಶಾಪಿಂಗ್ ಮಾಡ್ಬೇಕಾಗಿದ್ದಿದ್ದು ನಾನು. ಇದು ಒಂಥರ ಪ್ಲಾಸ್ಟಿಕ್ ಮೆಟೀರಿಯಲ್ ಪೊರಕೆ ಇದು. ಲಾಸ್ಟ್ ಟೈಮ್ ಒಂದು ತಗೊಂಡೋಗಿದ್ದೆ, ಒಳ್ಳೆ ಲೈಫ್ ಬಂದಿತ್ತು. ಸೊ ಅದಕ್ಕೆ ಅದನ್ನೇ ಮತ್ತೆ ಪರ್ಚೇಸ್ ಮಾಡೋಣ ಅಂತ ಬಂದಿದ್ದೆ. ಹತ್ತತ್ರ 1 ಇಯರ್ ಯೂಸ್ ಮಾಡಿದ್ವಿ, ಅದು ಮುರಿದೋಯ್ತು. ಸೊ ಇನ್ನೊಂದು ತಗೊಂಡು ಹೋಗೋಣ ಅಂತ ಬಂದಿದ್ದೆ. ಫ್ರೆಂಡ್ಸ್, ಇದೇ ನನ್ನ ಶಾಪಿಂಗ್ ಮಾಡಬೇಕಾಗಿದ್ದ ಒಂದೇ ಒಂದು ಐಟಮು ಪೊರಕೆ. ಯಾರು ಕಮೆಂಟ್ ಮಾಡ್ತೀರಾ ನೋಡೋಣ ಮುಂದೆ. Thank you friends. ನೋಡಿ, ಇಲ್ಲೆಲ್ಲ ಫಸ್ಟ್ ಫ್ಲೋರಲ್ಲಿ ಅಂದರೆ ಗ್ರೌಂಡ್ ಫ್ಲೋರಲ್ಲಿ ಬರೀ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂಥ ಐಟಮ್ಗಳಿದ್ದಾವೆ. ಅಂದರೆ ಈ ಥರ ಟಾಪ್ಸು ಆ ಥರ ಎಲ್ಲ ಇದೆ, ಶಾಪಿಂಗ್ ಮಾಡ್ಬೋದು ಹೆಣ್ಮಕ್ಳು. ಓಕೆ, ಬನ್ನಿ ನಾವು ನಮ್ಮ ಮೇಡಮ್ದು ಬರ್ತಡೇ ಅಂತ ಇವತ್ತು ಸಿಕ್ಕಾಪಟ್ಟೆ ಸಿಂಗಾರ ಸಿರಿಯಾಗಿದ್ದಾರೆ.
ಒಂದೇನಾ ಇದು?
ಒಂದೇ.
ಬರ್ಡೇ ಅಂತ ಅದಕ್ಕೋಸ್ಕರ ಮೇಡಮ್ ಫುಲ್ ರೆಡಿಯಾಗಿ ಬಂದು ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡು ನಿಂತಿದ್ದಾರೆ.
ಕ್ಯಾಶೇ ಕೊಡ್ತೀನಿ ತಗೊಳ್ಳಿ.
99 ರುಪೀಸು, 100 ರುಪೀಸ್ ಕೊಟ್ಟಿದ್ದೀನಿ.
9793 64.
1 ರುಪೀಸ್ ಏನು ಚೇಂಜ್ ಕೊಡಲ್ಲ ಇವರು, ಕೊಟ್ಟರು ಚಾಕ್ಲೇಟ್ ಕೊಡ್ತಾರೆ. ಆ ಚಾಕ್ಲೇಟೇ ನಮಗೆ ಬೇಕಿಲ್ಲ.
ಇದನ್ನ ಬಿಲ್ ಇಸ್ಕೊಂಡು ಆ 1 ರೂಪಿನ ಅವ್ರಿಗೆ ಬಿಟ್ಬಿಡೋಣ. ಅದು ಬಿಟ್ರೆ ಇನ್ನೇನು ಬೇಡ. ಆಮೇಲೆ ಚಾಕ್ಲೇಟ್ ಅಲ್ಲೇ ಬಿಟ್ಟಿದ್ದೀನಿ, ಹೋಗೋಣ ಬನ್ನಿ. ಇದೇ ನಮ್ಮ ಪಾರ್ಕಿಂಗ್. ಇಲ್ಲಿವರೆಗೂ ವಿಡಿಯೋ ನೋಡಿದ ಎಲ್ಲ ನನ್ನ ವೀಕ್ಷಕರಿಗೆ ಸಮಸ್ತ ನಮಸ್ಕಾರ, ಕನ್ನಡಿಗರಿಗೆ thank you very much. ಲಾಸ್ಟಲ್ಲಿ ಚೆಕ್ಔಟು, ಸೆಕ್ಯೂರಿಟಿ ಮೇಡಮ್ಮು ಫುಲ್ಲು ವರ್ಕು ಇದರಲ್ಲಿದ್ದಾರೆ. ಕೊಟ್ಬಿಟ್ಟು ಒಂದು ಸೀಲ್ ಹೊಡ್ಸ್ಕೊಂಡ್ಬಿಟ್ರೆ ಮುಗೀತು shopping. Thank you very much. ಯಾರು ವಿಡಿಯೋ ನೋಡಿದ್ದೀರಾ ನೋಡಿ, ಹೊರಗಡೆ ತುಂಬ ಮಳೆ ಬರ್ತಿದೆ. ನಂದೇ ಟೂ ವೀಲರ್ ಇದೆ, ಟೂ ವೀಲರಲ್ಲಿ ಹೋಗ್ತೀನಿ. Thank you very much. ನೋಡಿರೋ ಎಲ್ಲ ವೀಕ್ಷಕರಿಗೆ thank you, thank you, thank you.